ಏನಪ್ಪ,
ಇವತ್ತಿನ ಸಭೆ ಬಗ್ಗೆ
ಸಭೆ ಹೇಳಿದ್ವಲ್ಲ, ಈಗ ಹೇಳಲಿಲ್ವಾ? ಸಭೆ ನಡೀತು, ಎಂ ಎಲ್ ಎಗಳೆಲ್ಲ ಬಂದಿದ್ರು.
ಓಕೆ ಸರ್.
ನಾವು ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗು ಮುಂದಕ್ಕೆ ಹಾಕಿದ್ದು. ಕೆಲವು ಎಂ ಎಲ್ ಎಗಳು ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಕರೀರಿ ಅಂತ ಪತ್ರ ಕೊಟ್ಟಿದ್ರು. ನಾನೇ ಕರಿಬೇಕು ಅಂತಿದ್ದೆ, ಅವರು ಪತ್ರ ಕೊಟ್ಟಿದ್ರು. ಆಮೇಲೆ ಕರೆದಿದ್ದೆ, ಇವತ್ತು ಚರ್ಚೆ ಮಾಡಿದ್ದೀವಿ. ಎಂ ಎಲ್ ಎಗಳು ಅವ್ರ ಕ್ಷೇತ್ರದ ಸಮಸ್ಯೆಗಳನ್ನು ಹೇಳಿದ್ದಾರೆ. ಕೆಲವು ಟ್ರಾನ್ಸ್ಫರ್ಗಳಾಗಿಲ್ಲ ಅಂತ ಹೇಳಿದ್ದಾರೆ ಅವ್ರ ಕ್ಷೇತ್ರದಲ್ಲಿ. ಅದನ್ನೆಲ್ಲ ಮಾಡ್ಕೋಣ ಅಂತ ಹೇಳಿದ್ವಿ. ಅವರ ಕ್ಷೇತ್ರದ ಕೆಲಸಗಳು ಕೂಡ ಮಾಡ್ಕೋಣ.
ಸರ್, ಅನುದಾನ ಶಾಸಕರು ಅನುದಾನ ವಿಚಾರದಲ್ಲಿ ಸಚಿವರು ಬೇಸರಗೊಂಡಿರುವಂತಹ ಸುದ್ದಿ.
ಆ
ಶಾಸಕರು ಅನುದಾನ ವಿಚಾರದಲ್ಲಿ ಸಚಿವರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು ಅಂತ
ನೀನ್ ಕೇಳ್ದ ನೀನ್ ಕೇಳ್ದೇನಪ್ಪ?
ಇದ್ರ ಬಗ್ಗೆ ಏನಾದ್ರು ಸರ್?
ನೀನ್ ಕೇಳ್ದ ಆತನ? ನೀನೇ ಎಲ್ಲ ಹುಟ್ಟಿಸ್ಕೊಂಡು ಹೇಳಿದ್ರೆ ಆ ಯಾವ ಎಂ ಎಲ್ ಎ ಹೇಳಿದ್ರು ಹೇಳಪ್ಪ, ಹೇಳ ಯಾವ ಎಂ ಎಲ್ ಎ ಹೇಳಿದ್ರು ಅಂತ.
ನೋಡ್ಕೊಂಡು ಪತ್ರಕ್ಕೆಲ್ಲ ಸಹಿ ಮಾಡಿಕೊಟ್ಟಿದ್ರು, ಪತ್ರದೆಲ್ಲ ಸಹಿ ಮಾಡಿಕೊಟ್ಟಿದ್ರು.
ಆ ಆ ಪತ್ರ ಮೀಟಿಂಗ್ ಕರೀರಿ ಅಂತ ಕರೆದಿದ್ ಹೇಳಿದ್ರು. ನೀನ್ ಹೇಳಪ್ಪ, ನಿನ್ಗೆ ನೀನೇನಾರ ಕೇಳ್ದ ಒಳಗಡೆ ಬಂದು? ಸುಮ್ಮನೆ ಎಲ್ಲ ನೀವೇ ಪತ್ರಿಕೆಯವರೇ ಅರ್ಧ ಸುದ್ದಿ ಮಾಡಾಕ್ ಬಿಟ್ಟಿದ್ರಿ ನೀವು. ಪಾಪ ಎಂ ಎಲ್ ಎಗಳು ಅವ್ರ ಕ್ಷೇತ್ರದ ಸಮಸ್ಯೆಗಳು ಹೇಳ್ಕೊಳ್ಳಿಕ್ಕೆ ಇವ್ರು ಮೀಟಿಂಗ್ ಕರೀರಿ ಅಂತ ಹೇಳಿದ್ದದು, ಗೊತ್ತಾಯ್ತಾ? ಅವ್ರ ಸಮಸ್ಯೆಗಳನ್ನು ಹೇಳಿದ್ರು, ಕೇಳಿದೀವಿ, ಅವೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಏನಪ್ಪ,
ಇವತ್ತಿನ ಸಭೆ ಬಗ್ಗೆ
ಸಭೆ ಹೇಳಿದ್ವಲ್ಲ, ಈಗ ಹೇಳಲಿಲ್ವಾ? ಸಭೆ ನಡೀತು, ಎಂ ಎಲ್ ಎಗಳೆಲ್ಲ ಬಂದಿದ್ರು.
ಓಕೆ ಸರ್.
ನಾವು ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗು ಮುಂದಕ್ಕೆ ಹಾಕಿದ್ದು. ಕೆಲವು ಎಂ ಎಲ್ ಎಗಳು ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಕರೀರಿ ಅಂತ ಪತ್ರ ಕೊಟ್ಟಿದ್ರು. ನಾನೇ ಕರಿಬೇಕು ಅಂತಿದ್ದೆ, ಅವರು ಪತ್ರ ಕೊಟ್ಟಿದ್ರು. ಆಮೇಲೆ ಕರೆದಿದ್ದೆ, ಇವತ್ತು ಚರ್ಚೆ ಮಾಡಿದ್ದೀವಿ. ಎಂ ಎಲ್ ಎಗಳು ಅವ್ರ ಕ್ಷೇತ್ರದ ಸಮಸ್ಯೆಗಳನ್ನು ಹೇಳಿದ್ದಾರೆ. ಕೆಲವು ಟ್ರಾನ್ಸ್ಫರ್ಗಳಾಗಿಲ್ಲ ಅಂತ ಹೇಳಿದ್ದಾರೆ ಅವ್ರ ಕ್ಷೇತ್ರದಲ್ಲಿ. ಅದನ್ನೆಲ್ಲ ಮಾಡ್ಕೋಣ ಅಂತ ಹೇಳಿದ್ವಿ. ಅವರ ಕ್ಷೇತ್ರದ ಕೆಲಸಗಳು ಕೂಡ ಮಾಡ್ಕೋಣ.
ಸರ್, ಅನುದಾನ ಶಾಸಕರು ಅನುದಾನ ವಿಚಾರದಲ್ಲಿ ಸಚಿವರು ಬೇಸರಗೊಂಡಿರುವಂತಹ ಸುದ್ದಿ.
ಆ
ಶಾಸಕರು ಅನುದಾನ ವಿಚಾರದಲ್ಲಿ ಸಚಿವರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು ಅಂತ
ನೀನ್ ಕೇಳ್ದ ನೀನ್ ಕೇಳ್ದೇನಪ್ಪ?
ಇದ್ರ ಬಗ್ಗೆ ಏನಾದ್ರು ಸರ್?
ನೀನ್ ಕೇಳ್ದ ಆತನ? ನೀನೇ ಎಲ್ಲ ಹುಟ್ಟಿಸ್ಕೊಂಡು ಹೇಳಿದ್ರೆ ಆ ಯಾವ ಎಂ ಎಲ್ ಎ ಹೇಳಿದ್ರು ಹೇಳಪ್ಪ, ಹೇಳ ಯಾವ ಎಂ ಎಲ್ ಎ ಹೇಳಿದ್ರು ಅಂತ.
ನೋಡ್ಕೊಂಡು ಪತ್ರಕ್ಕೆಲ್ಲ ಸಹಿ ಮಾಡಿಕೊಟ್ಟಿದ್ರು, ಪತ್ರದೆಲ್ಲ ಸಹಿ ಮಾಡ್ತಾರೆ.
ಆ ಹಾ? ಪತ್ರ ಮೀಟಿಂಗ್ ಕರೀರಿ ಅಂತ ಕರೆದಿದ್ದು ಹೇಳಿದ್ರು. ನೀನ್ ಹೇಳಪ್ಪ, ನಿನ್ಗೆ ನೀನೇನಾರ ಕೇಳ್ದ ಒಳಗಡೆ ಬಂದು? ಸುಮ್ಮನೆ ಎಲ್ಲ ನೀವೇ ಪತ್ರಿಕೆಯವರೇ ಅರ್ಧ ಸುದ್ದಿ ಮಾಡಾಕ್ ಬಿಟ್ಟಿದ್ರಿ ನೀವು. ಪಾಪ ಎಂ ಎಲ್ ಎಗಳು ಅವ್ರ ಕ್ಷೇತ್ರದ ಸಮಸ್ಯೆಗಳು ಹೇಳ್ಕೊಳ್ಳಿಕ್ಕೆ ಇವ್ರು ಮೀಟಿಂಗ್ ಕರೀರಿ ಅಂತ ಹೇಳಿದ್ದದು, ಗೊತ್ತಾಯ್ತಾ? ಅವ್ರ ಸಮಸ್ಯೆಗಳನ್ನು ಹೇಳಿದ್ರು, ಕೇಳಿದೀವಿ, ಅವೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.